ಆ, ನಮಸ್ಕಾರ ಸೋಮಶೇಖರ್ ಅವರೇ. ನಿಮ್ಮ ಹೆಸರು, ಪೂರ್ಣ ಹೆಸರು?
ಸೋಮಶೇಖರ್ ಆರ್ ಚನ್ನಶೆಟ್ಟಿ ಅಂತ ಸರ್.
ಆರ್ ಚನ್ನಶೆಟ್ಟಿ.
ಹಾಂ ಸರ್.
ನಿಮ್ದೇನು ಇದನ್ನ ಹಾಬಿನಾ ಅಥವಾ ಅನಿಮಲ್ ರೆಸ್ಕ್ಯೂ ಅಥವಾ ನೀವೇನಾದರೂ ಮೊದಲಿಂದಾನೇ ಕಲ್ತಿದ್ದೀರಾ ಹೆಂಗ್ ಮಾಡಬೇಕು ಅಂತ?
ಇದು passion sir, hobby cum passion sir. ನನಗೆ ಅನಿಮಲ್ಸ್ ಅಂದರೆ ಭಾಳ ಇಷ್ಟ. ಸೊ ಸಣ್ಣವನಿದ್ದಾಗಿಂದಾನು ಮನೆಯಲ್ಲಿ ಪ್ರಾಣಿಗಳ ಜೊತೆ ಒಡನಾಟ ಇದ್ದಿದ್ದಕ್ಕೆ ಅದು ವೆಟರ್ನರಿ ಡಾಕ್ಟರ್ ಆಗಬೇಕನ್ನೋ ಆಸೆ ಇತ್ತು. ಸೊ ಅದಾಗಲಿಲ್ಲ, but B S C agri ಮಾಡಿಕೊಂಡು ನಾನು ಅದನ್ನೇ ಕಂಟಿನ್ಯೂ ಮಾಡಿ ನನ್ನ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ಲಿಂದ ಇರೋದ್ರಿಂದ ಸೊ ಎಲ್ಲ ಅನಿಮಲ್ಸ್ ಜೊತೆ ಇದು ಮಾಡ್ಕೊತ ರೆಸ್ಕ್ಯೂ ಮಾಡ್ತೀನಿ.
ಈಗ ನಿಮ್ಮ ವಯಸ್ಸು ಎಷ್ಟಿದೆ?
ಈಗ thirty one sir.
Thirty one. ಈಗ ನಿಮ್ಮಲ್ಲಿ ಈಗ ಈಗಿನ ಜನ ಎಲ್ಲ ಹಳೆ ಜನನೇ ಪ್ಲಾಟ್ಫಾರ್ಮ್ನ ಬಿಟ್ಕೊಡಲ್ಲ. ವಯಸ್ಸಾದವರು, ಅಬೋವ್ ಫಿಫ್ಟಿ ಇದ್ದವರು ನಿಮ್ಮ ಜನ್ರೇಷನ್ಗೆ ಪ್ಲಾಟ್ಫಾರ್ಮೇ ಬಿಟ್ಕೊಡಲ್ಲ. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು? ಯಾವ ಥರ ನೀವು ಜನ್ರೇಷನ್ನ, ನೀವು ನಿಮ್ಮ ಜನ್ಜಿ ಜನ್ರೇಷನ್ನ ಯಾವ ಥರ ನೀವು ಪ್ಲಾಟ್ಫಾರ್ಮ್ನ ಆಕ್ಯುಪೈ ಮಾಡ್ಕೋಬೇಕು ಈಗಿನ ಕಾಲದಲ್ಲಿ?
ಭಾಳಷ್ಟು ಫೀಲ್ಡ್ಸ್ ಇದಾವೆ ಸರ್. ಯಾಕಂದರೆ ಕೆಲವೊಬ್ರು ಬರೇ ಇಂಜಿನಿಯರಿಂಗ್ ಡಾಕ್ಟರ್ ಅಂತೇಳಿ ಆ, ಅಷ್ಟಕ್ಕೆ ಸೀಮಿತ ಆಗಿರ್ತಾರೆ. ಸೊ ಲೈಫ್ನಾಗೆ ಬೇರೆ ಬೇರೆ ನಮಗೇನು ಇಂಟ್ರೆಸ್ಟ್ ಇರುತ್ತೋ ಆ ಫೀಲ್ಡ್ನ ನಾವು ಚೂಸ್ ಮಾಡಿಕೊಂಡು ಅದರೊಳಗೆ ಮುಂದೆ ಬರೋಕ್ಕೆ ಟ್ರೈ ಮಾಡ್ಬೇಕು ಸರ್. ಈಗ ಕೆಲವೊಂದು ಕಡೆ ಹೆಂಗಾಗುತ್ತೆ ಅಂದರೆ, ಈ ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಸಿಕ್ಸ್ಟಿ ಇಯರ್ಸ್ ತನಕ ಒಬ್ಬರು ಸೀನಿಯರ್ ಇರ್ತಾರೆ. ಆ, ನಾವು ಆ, ನಾವು ಅವ್ರದ್ದು ರಿಟೈರ್ಮೆಂಟ್ ಆಗೋ ತನಕ ನಮಗೆ ಪ್ರಮೋಷನ್ ಆಗಲ್ಲ. So ninety percent students ತಮ್ಮದು ಡಿಗ್ರಿ ಮುಗಿದ ತಕ್ಷಣ ಅದು ಒಂದೇ ಬಾವಿಗೆ ಎಲ್ಲರೂ ಹಿಂಗೆ ಇದು ಹಾಕ್ಕೊಂಡು ಅದರ ಹಿಂದೆನೇ ಹೋಗ್ತಾರೆ ಸರ್. ಬೇರೆ ಅವ್ರಿಗೆ ಡೈವರ್ಷನ್ ಅನ್ನೋದು ಗೊತ್ತಿಲ್ಲ ಅಥವಾ ಬೇರೆ ಥರ ಲೈಫ್ ಲೀಡ್ ಮಾಡ್ಬೋದು ಅನ್ನೋದು ಆ, ಗೊತ್ತಿಲ್ಲ. ಸೊ ಆ ಥರ ಒಂದು ಸಿಚುವೇಶನ್ ಈ ಈಗಿನ ಕಾಲದಾಗ ಐತೆ ಸರ್. ಅಂದರೆ ಗೌರ್ಮೆಂಟ್ ಜಾಬ್ ಹಿಡಿಬೇಕು, ನಾವು ಒಂದು ಸೆಟ್ಲ್ ಆಗಬೇಕು ಅಂತೇಳಿ. ಸೊ ಸೆಟ್ಲ್ ಆಗೋದಂದ್ರೆ ಲೈಫ್ನಾಗ ಕೊನೆವರೆಗೂ ಸೆಟ್ಲ್ ಅನ್ನೋದು ಏನಿರಲ್ಲ ಸರ್. ನನ್ನ ನನ್ನ ಒಂದು ಅಭಿಪ್ರಾಯ ಪ್ರಕಾರ ಆ, ಒಂದು ಬದುಕಕ್ಕೆ ದಾರಿ ದಾರಿ ಹುಡುಕ್ಬೇಕು ಸರ್. ಅದ್ರ ಜೊತೆಗೆ ನಮಗೇನು ಮನಸ್ಸಿಗೆ ತೃಪ್ತಿ ಕೊಡುತ್ತೆ ಅದು ಅಥವಾ ನೆಮ್ಮದಿ ಕೊಡುತ್ತೆ, ಅದನ್ನ ನಾವು ಹುಡುಕೊಂಡು ಜೀವನ ಮಾಡೋದಕ್ಕೆ ಒಂದು ಆ, ನನ್ನ ಒಂದು ಇದು ಒಪಿನಿಯನ್.
ಹ್ಮ್. ಈಗ ನೀವು ಒಂದು ಒಳ್ಳೆ ಮಾತು ಹೇಳಿದ್ರಿ, ಮನಸ್ಸಿಗೆ ತೃಪ್ತಿ ಕೊಡೋದು ಅಂತ. ಈಗಿನ ಯುವ ಜನರಿಗೆ ಮನಸ್ಸು ಬಗ್ಗೆನೇ ಏನು ಗೊತ್ತಿಲ್ಲಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ಆ, ಈಗೇನಾಗ್ಬಿಟ್ಟಿದೆ ಸರ್, ಸೋಷಿಯಲ್ ಮೀಡಿಯಾ ಒಳಗೆ ಏನ್ ಕಾಣಿಸುತ್ತೋ ಅದೇ ಖರೆ ಅಂತ ತಿಳಿದ್ಬಿಡ್ತಾರೆ ಸರ್.
ಹಾ, ಅದೇ, ಹಾ.
ಸೊ ಹಂಗಿರಂಗಿಲ್ಲ sir. There are two faces of each coin. So ಯಾವುದು ಕರೆಕ್ಟ್ ಇರುತ್ತೋ ಅದನ್ನ ಜಾಸ್ತಿ ಮಂದಿ ಫಾಲೋ ಮಾಡಲ್ಲ ಸರ್.
Very good.
ಯಾವುದು ತಪ್ಪು ಇರುತ್ತೋ ಅದನ್ನ ಟ್ರೆಂಡ್ ಅಂತ ಅನ್ಕೊಂಡು ಅದನ್ನೇ ಫಾಲೋ ಮಾಡ್ತಾರೆ. ಈಗ ವೆಸ್ಟರ್ನ್ ಕಲ್ಚರ್ನ ಜಾಸ್ತಿ ಜನ ಆ, ಲಘು ಅಡಾಪ್ಟ್ ಆಗುತ್ತೆ ಆಗ್ತಾರೆ ಸರ್. ನಮ್ಮ ಆ, ನಮ್ಮ ದೇಸಿ ಆ, ಏನೋ ಒಂದು ಸಂಸ್ಕೃತಿ ಇರ್ಬೋದು ಅಥವಾ ಒಂದು ಏನೋ ಒಂದು ಭಾಷೆ ಇರ್ಬೋದು, ಅವಕ್ಕೆಲ್ಲ ಮಹತ್ವ ಕೊಡಲ್ಲ ಸರ್ ಜಾಸ್ತಿ. ಸೊ ಫಾರಿನ್ ಲ್ಯಾಂಗ್ವೇಜ್ ಅಥವಾ ಫಾರಿನ್ ಮ್ಯೂಸಿಕ್ಕು ಈ ಥರ ಒಂದು ಫ್ಲೋದಾಗೆ ಅದನ್ನೇ ಅಡಾಪ್ಟ್ ಮಾಡ್ಕೊಳಕ್ ಹೋಗ್ತಾರೆ ಸರ್. ಸೊ ಆ ಥರ ಆಗಬಾರ್ದು. ಕೆಲವೊಂದು ಸತ ಅದು ಆ, ತಪ್ಪು ದಾರಿಗೂ ತಗೊಂಡು ಹೋಗುತ್ತೆ ಸರ್. ಸೊ ಅಂಥದನ್ನ ಆಗ್ಲಾರ್ದಂಗೆ ಒಳ್ಳೆಯದು ಯಾವ್ದಿರುತ್ತೋ ಅದನ್ನ ತಿಳ್ಕೊಂಡು ಆಮೇಲೆ ತಾವು ಹೆಜ್ಜೆ ಇಡೋದು ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಲ್ಲ, ಈಗ ನೀವು ಹೇಳಿದ್ರಿ ದೇಸಿ ಸಂಸ್ಕೃತಿ, ಆಮೇಲೆ ಇನ್ನೂ ಒಂದು ಈಗಿನ ಯುವ ಜನರಲ್ಲಿ ಸರಿಯಾಗಿ ತಿಳಿಸೋರು ಯಾರೂ ಇಲ್ಲ, ಈ ಸೋಷಿಯಲ್ ಮೀಡಿಯಾ ಎಫೆಕ್ಟ್ ಕೂಡ ಭಾಳ ಅದ್ರ ಮೇಲೆ ಆಗ್ತಾ ಇದೆ ಅಂತೇಳಿ. ಬಟ್ ಈಗ ನಾನು ಒಂದು ನೋಡಿರೋದ್ರಲ್ಲಿ ಈಗ ಆಚರಣೆ ಯಾರು ಮಾಡ್ತಾ ಇಲ್ಲ, ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ. ಈಗ ಆಚರಣೆ ಯಾವ ರೀತಿಯಾಗಿ ಮಾಡ್ಬೇಕನ್ನೋದು ಕೂಡ ಯಾರು ಹೇಳ್ಕೊಡ್ತಾ ಇಲ್ಲ. ಸೊ ಕೇವಲ ಮಾತುಗಳನ್ನ ಹೇಳಿಬಿಟ್ಟು ನಾವು ಮರಳು ಮಾಡಿ ಸಮಾಜನ ಕಟ್ಟಕ್ಕೆ ಹೋದ್ರೆ ಆಗುತ್ತಾ?
ಆ, ಅದ್ರ ಜೊತೆಗೆ ನಾವು ಆ ದಾರಿ ಒಳಗೆ ನಡೆದ್ರೇನೆ ಅದನ್ನ ನೋಡಿ ಇನ್ನೊಬ್ರು ಕಲಿಬೋದು ಸರ್. ಬರೀ ಮಾತ್ಲಿಂತ್ರ ಯಾರು ಯಾರನ್ನೂ ಬದಲಿಸಕ್ ಆಗಲ್ಲ ಸರ್. ಈಗ ಆ, ತಂದೆ ತಾಯಿಗಳು ತಾವೇನು ಆಚರಣೆ ಮಾಡ್ತಾರೆ ಅದನ್ನೇ ಮಕ್ಕಳು ನೋಡಿ ಕಲಿತಾರೆ. ಈಗ ಆ, ತಂದೆ ತಾಯಿಗಳು ಮೊಬೈಲ್ ಇಟ್ಕೊಂಡು ಅವರು ಫೋನಲ್ಲೇ ಬ್ಯುಸಿ ಇದ್ರಂದ್ರೆ ನಾಳೆ ಮಕ್ಕಳು ಫೋನಾಗ ಬ್ಯುಸಿ ಆಗ್ತಾರೆ ಸರ್. ಸೊ ಅದನ್ನೇ ಮೊಬೈಲ್ ಯೂಸ್ ಮಾಡ್ತಾರೆ. ಈಗ ಸಣ್ಣ ಸಣ್ಣ ಮಕ್ಕಳು ಮೊಬೈಲ್ ಯೂಸ್ ಮಾಡಕ್ ಆ, ಆ, ಈ ಸ- ಸಣ್ಣ ಸಣ್ಣ ಚಿಕ್ಕ ಮಕ್ಕಳೇ ಈಗ ಫೋನ್ ತಗೊಂಡು ಕಾಲ್ ಮಾಡಕ್ಕೆಲ್ಲ ಬರ್ತೈತೆ ಅವ್ರಿಗೆ.
ಹೌದೌದು ಹೌದು
ಸೊ ನಾವು ಟೆಂತ್ ಮುಗಿದ ತನಕ ಮೊಬೈಲ್ ಏನು ನಮ್ಗೆ ನೋಡಿಲ್ಲ ಸರ್.
ಹೌದೌದು ಮೊಬೈಲ್ ನೋಡಿದ್ವಿ. ಹ್ಮ್
ಸೊ ನಮ್ಮ ತಂದೆ ತಾಯಿಗಳು ನಮಗೆ ಯಾವ ಥರ ಮಕ್ಕಳಿಗೆ ಬೆಳೆಸ್ತಾರ ಅದ್ರ ಮೇಲೆ ಅದು ಸಂಸ್ಕೃತಿ ಸರ್. ಅವ್ರು ಏನು ಅವರು ಏನು ಹೇಳ್ಕೊಡ್ತಾರ ಅಥವಾ ಏನೋ ಒಂದು ಆ, ಇದು ತಪ್ಪು ಇದು ಸರಿ ಅಂತ ಮನೆ ಮನೆಯ ಮೊದಲ ಪಾಠಶಾಲೆ, ಆ, ಜನನಿ ತಾನೇ ಮೊದಲ ಗುರು ಅಂತೇಳಿ ಆ, ನಮ್ಮ ಹಿರಿಯರು ಹೇಳಿದಾರೆ ಸರ್.
ಬಹಳ ಒಳ್ಳೆ ಮಾತು ಹೇಳಿದ್ರಿ. ಕರೆಕ್ಟ್.
ಸೊ ತಾಯಿ ಮತ್ತು ತಂದೆ ಏನ್ ಕಲಿಸ್ಕೊಡ್ತಾರೆ ಮನೆಯೊಳಗೆ ಅದು ಫಸ್ಟ್ ಸಂಸ್ಕೃತಿ ಸರ್. ಅದಾಗಿಂದ ಸ್ಕೂಲು, ಆಮೇಲೆ ಕಾಲೇಜು, ಆಮೇಲೆ ಅವರು ಮುಂದೆ ಅವರು ದುಡಿಯೋ ಒಂದು ಸ್ಥಳ. ಸೊ ಅವನ್ನ ಯಾವ ಥರ ಗೌರವ ಕೊಟ್ಕೊಂಡು ಅದಕ್ಕೆ ಯಾವ ಥರ ನಾವು ಬದುಕ್ಬೇಕು ಅನ್ನೋದು ಇಂಪಾರ್ಟೆಂಟ್ ಸರ್.
ಈಗ ನೀವು ಯಾವ ವರ್ಷದಿಂದ ಎಷ್ಟು ವಯಸ್ಸಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರಿ ಅನಿಮಲ್ ರೆಸ್ಕ್ಯೂ ಮಾಡೋದನ್ನ? ಪ್ರಾಣಿಗಳನ್ನ ಯಾವಾಗಿಂದ ಯಾವ ವರ್ಷದಿಂದ ನೀವು ಸ್ಟಾರ್ಟ್ ಮಾಡಿದ್ರಿ?
ಸರ್ ಅಂದರೆ
ನೀವು ಹುಡುಗರಿದ್ದಾಗಿಂದಾನು ನೀವು ಇದೊಂದು ಪ್ಯಾಷನ್ ನಿಮ್ದು?
ಸಣ್ಣ ಹಾಂ ಸರ್, ನಮ್ಮ ಆ, ಮನೆಯಲ್ಲೇ ಆಲ್ಮೋಸ್ಟ್ ಎಲ್ಲರೂ ಅನಿಮಲ್ ಲವರ್ಸ್.
ಹಾ.
ಸೊ ನಮ್ಮ ಮನೆಯೊಳಗೆ ಆ, ನಾಯಿಗಳು ಅದು ಎಲ್ಲ ಇದ್ ಮೊದಲೇಕೆ ನಾಯಿ ಮೊಲ ಎಲ್ಲ ಸಾಕಿದ್ವಿ ಸರ್. ಸೊ ಅಜ್ಜರ ಜೊತೆ ನಾನು ಸಣ್ಣವಿದ್ದಾಗಿಂದಲೂ ಈಗ ಸೊಂಟ ಮುರಿದಿದ್ದ ನಾಯಿ ಇರ್ಬೋದು, ಅಂಥವನ್ನೆಲ್ಲ ನಮ್ಮ ಮನೆಯೊಳಗೆ ಭಾಳ ವರ್ಷ ನಾವು ಸಾಕಿದ್ದೇವೆ. ಸೊ ಅದಿರೋ ತನಕನೂ ಅದನ್ನ ಜೋಪಾನ ಮಾಡೋದು ಅಂದ್ರೆ ನಮ್ದು ಅದಕ್ಕೆ ರೋಡ್ನಲ್ಲಿ ಬದುಕಕ್ಕಾಗಲ್ಲ, ನಮ್ಮ ಮನೆಯೊಳಗೆ ಇಟ್ಕೊಂಡು ಅದನ್ನ ಸಾಕ್ತಿದ್ವಿ. ಸೊ ಅದ್ರ ತ- ಜೊತೆಗೆ ನಾನು ಸಣ್ಣವನಿದ್ದಾಗ ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೋದು ಸರ್ ಮೋಸ್ಟ್ಲಿ, ಒಂದು ಇನ್ಸಿಡೆಂಟ್ ಆಯಿತು. ರಾತ್ರಿ ಒಬ್ಬರು ಮನೆ ಬರ್ಡೇಗೆ ಹೋಗಿ ನಾನು ನಮ್ಮ ದೊಡ್ಡಮ್ಮ ಎಲ್ಲ ಬರ್ತಾ ಇದ್ವಿ. ನಾಯಿ ಮರಿ ಕೂಗು ಸೌಂಡ್ ಕೇಳಿಸ್ತು.
ಅದೇ ಅದೇ ನಾಯಿ ಮರಿ.
ಸೊ ಅವಾಗ ನೋಡಿದ್ರೆ ಗಟರ್ನಲ್ಲಿ ಒಂದು ತಾಯಿ ಮತ್ತೆ ಎಂಟು ಮರಿ ಹಾಕಿದ್ದು, ಮಳೆ ಜೋರು ಬರ್ತಾ ಇತ್ತು, ಅದ್ರೊಳಗೆ ಸಿಕ್ಕೊಂಡಿತ್ತು. ಸೊ ಅದನ್ನ ನಾನು ನಮ್ಮ ಮಾಮ ಎಲ್ಲ ಅದನ್ನ ರೆಸ್ಕ್ಯೂ ಮಾಡಿ ನಮ್ಮ ಮನೆ ಹಿತ್ತಲಲ್ಲೇ ಅವಕ್ಕೆಲ್ಲ ಆಶ್ರಯ ಕೊಟ್ಟು ಎಲ್ಲ ಮಾಡಿದ್ವಿ. ಮೂರು ದಿನ ಆದಿಂದ ಅದ್ರ ತಾಯಿ ತೀರಿ ಹೋಯ್ತು ಸರ್. ಇನ್ನು ಮಕ್ಕಳು ಕಣ್ಣು ತೆಗೆದಿದ್ದಿಲ್ಲ ಸಣ್ಣ ಮರಿಗಳು. ಸೊ ಅವನ್ನ ಎಂಟು ಮರಿನ ನಾವು ಜೋಪಾನ ಮಾಡಿದ್ವಿ, ಒಂದೊಂದಕ್ಕೆ ಒಂದೊಂದು ಹೆಸರು ಇಟ್ಟಿದ್ವಿ.
ವೆರಿ ಗುಡ್ ಹಾಂ.
ಸೊ ದಾದಿ, ಮುನ್ನ, ಟೈಗರ್, ಆಮ್ಯಾಕೆ ಬ್ರೌನಿ, ಜಾಕಿ ಅಂತ ಎಲ್ಲ ಅವಕ್ಕೆ ಹೆಸರು ಇಟ್ಟಿದ್ವಿ ಸರ್. ಸೊ ಅವು ಎಂಟು ಮರಿಗಳು ನಮ್ಮ ಮನೆಯೊಳಗೆ ಒಂದು ದೊಡ್ಡದು ಬುಟ್ಟಿಯೊಳಗೆ ಅವಕ್ಕೆ ಊಟ ಹಾಕಿದ್ಕೊಳ್ಳೆ ಅಷ್ಟು ಬಂದು ಊಟ ಮಾಡು. ಉಳ್ದಿದ್ದ ಟೈಮ್ನಲ್ಲಿ ಇದು ಮಾಡ್ತಿದ್ವು. ಎರಡು ಕುರುಬರು ಕೇಳಿದ್ರು ನಮ್ಮ ಮನೆ ಹತ್ರ ಹೋಗ್ಬೇಕಾರೆ, ಸೊ ಅವ್ರಿಗೆ ಎರಡು ಮರಿ ಕೊಟ್ವಿ. ಈ ಥರ ಒಂದೊಂದು ಒಂದೊಂದು ಮರಿಗೆ ಅಡಾಪ್ಷನಿಗೆ ಕೊಟ್ವಿ ಸರ್. ಸೊ ಒಂದು ಒಂದು ಅಥವಾ ಎರಡು ಮರಿ ಉಳಿದಿದ್ವು ನಮ್ಮ ಹತ್ರ. ಆಮೇಲೆ ನಮ್ಮ ಮನೆ ಪಕ್ಕಕ್ಕೆ ಒಬ್ರು ಪೈ ಅಂತಿದ್ರು ಬಾಡಿಗೆ.
ಹ್ಞೂ.
ಸೊ ಅವರು ಅವ್ರ ಹೋಟೆಲ್ನಲ್ಲಿ ಒಂದೆರಡು ಸಾಕ್ತೀನಿ ಅಂದ್ರೆ ಅವರು ಒಯ್ದ್ರು. ಸೊ ಈ ಥರ ಅವ್ರನ್ನ ಅಡಾಪ್ಷನ್ನು ಮಾಡಿದ್ವಿ. ಆಮೇಲೆ ನಾವು ಒಂದು ಸಾಕಿದ್ವಿ ಸರ್, ಮುನ್ನ ಅಂತೇಳಿ. ಅವನು ಪಾಪ ಅವನಿಗೆ ಯಾರೋ ಆಟ ಆಡ್ಸಕ್ಕಂತ ಕರ್ಕೊಂಡು ಹೋಗಿ ನಮ್ಮ ಅಜ್ಜಿ ಕಡೆಯಿಂದ ಚೈನ್ ಇಸ್ಕೊಂಡು ಹೋಗಿ ಅದನ್ನ ಬೀಳಿಸಿ ಅದ್ರದ್ದು ಸ್ಪೈನಲ್ ಇಂಜುರಿ ಆಗ್ಬಿಟ್ಟಿತ್ತು ಸರ್.
ಅರೆ ಹಾಂ.
ಗಟರ್ನಲ್ಲೇ ಒಗದು ಹೋಗ್ಬಿಟ್ಟಿತ್ತು ಸರ್. ನಮ್ಮ ಸ್ಕೂಲಿಂದ ಬರೋ ತನಕ ಅಂದರೆ ಅದು ಬೆನ್ನು ಮುರಿದಿತ್ತು. ಸೊ ಅವನಿಗೆ ನಾನು ಹಾಸ್ಪಿಟಲ್ಲಿಗೆ ಒಂದು ಬಾಸ್ಕೆಟ್ನಲ್ಲಿ ಇಟ್ಕೊಂಡು ಬಿಸ್ಕಿಟ್ ತಿನ್ನಿಸ್ಕೊಂತ ಬಸ್ನಲ್ಲಿ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಕರ್ಕೊಂಡು ಡೈಲಿ ಹೋಗ್ತಿದ್ದೆ ಸರ್ ಹಾಸ್ಪಿಟಲಿಗೆ. ಡೈಲಿ ಒಂದು ಮೂರ್ನಾಲ್ಕು ತಿಂಗಳ ಹೋದೆ, ಏನೂ ಇಂಪ್ರೂವ್ಮೆಂಟ್ ಆಗಲಿಲ್ಲ. ಬಟ್ ಅವನು ಕಂಟಿನ್ಯೂಸ್ ಯೂರಿನೇಷನ್ ಮಾಡ್ತಿದ್ದ, ಎಲ್ಲ ಆಗ್ತಿತ್ತು.
ವೆರಿ ಗುಡ್ ಹಾಂ.
ಸೊ ಅವನು ನಮ್ಮ ಹತ್ರ ಒಂದು ನಾಲ್ಕು ವರ್ಷ ಬದುಕಿದ ಸರ್.
ಹ್ಞೂ ಹ್ಞೂ.
ಸೊ ಅದು ನನ್ನ ಒಂದು ನೆನಪಿಂದಂದ್ರೆ ನಾನು ಸ್ವಲ್ಪ ತಿಳುವಳಿಕೆ ಬಂದಾಗ ಅದು ನನ್ನ ಮೇಜರ್ ರೆಸ್ಕ್ಯೂ ಸರ್. ನನ್ನ ಆ ಟೈಮ್ನಾಗ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಬೆಳಗ್ಗೆ ಒಂಬತ್ತು ಗಂಟೆ ಬಸ್ಸಿಗೆ ಹಾಸ್ಪಿಟಲಿಗೆ ತಗೊಂಡೋಗಿ ವಾಪಸ್ ತರ್ತಿದ್ದೆ. ಒಂದ್ಸತ ಬಸ್ಸಿಂದನೂ ಇಳಿಸಿದ್ರು ನನಗೆ, ನಾಯಿ ತಂದಿ ಅಂತೇಳಿ. ಸೊ ಅಲ್ಲಿಂದ ನಡ್ಕೊಂಡು ಬಾಸ್ಕೆಟ್ ಹಿಡ್ಕೊಂಡು ಅಳ್ಕೊಂತ ಮನೆಗೂ ಬಂದಿದ್ದೆ ನಾನು. ಸೊ ಇವೆಲ್ಲ ಘಟನೆಗಳು ಲೈಫ್ನಾಗ ಆಗಿದಾವೆ ಸರ್. ಬಟ್
ನೀವು ಯಾವ್ಯಾವ ಪ್ರಾಣಿಗಳನ್ನ ಉಳಿಸ್ತೀರಿ?
ಸರ್ ಆಲ್ಮೋಸ್ಟ್
ಹಾವು ಹಾವು ಆಕಳ, ದನಿ, ನಾಯಿ, ಬೆಕ್ಕು,
ಹಾವು, ಆಕಳ, ನಾಯಿ, ನಾಯಿ, ಬೆಕ್ಕು, ಆಮ್ಯಾಕ ಮೊಲ, ಮುಂಗ್ಲಿ, ಆಮ್ಯಾಕ ಸಿವಿಟ್ ಕ್ಯಾಟ್ ಅಂತ ಬರುತ್ತೆ ಸರ್, ಪುನುಗ್ ಬೆಕ್ಕು ಅಂತೇಳಿ.
ಮೊಲ, ಮುಂಗ್ಲಿ, ಹಾ ಹ್ಞೂ.
ಸೊ ಅದು, ಆಮೇಲೆ ಮಂಗ,
ಮಂಗ. ಹ್ಞೂ.
ಇವನ್ ಲೆಪರ್ಡ್.
ನಿಮಗೆ ಹೆದರಿಕೆ ಆಗೋಲ್ಲ
ಸರ್, ಮನುಷ್ಯರಿಂದ ಏನೋ ಹೆದರಿಕೆ ಇರುತ್ತೆ ಸರ್, ಪ್ರಾಣಿಗಳಿಂದ ಇಲ್ಲ ಸರ್.
ಪ್ರಾಣಿಗಳಿಂದ? ಯಾವಾದರೂ ನಿಮಗೆ ಉಳ್ಸಕ್ ಹೋದಾಗ ಏನಾದರೂ ಕಡಿಯಕ್ಕೆ ಬಂದಿದ್ದುವಾ?
ಅಂದ್ರೆ ಸರ್, ಗಾಯ ಆದಾಗ it will react. ಅದೇ ಅನಿಮಲ್ ಇದ್ರೆ ಅದಕ್ಕೆ ಪ್ರೊಟೆಕ್ಷನ್ ಮಾಡ್ಕೊಳ್ಳೋಕೆ ಬಾಯಿ ಹ- ಹಲ್ಲು ತಾನೇ ಇರುತ್ತೆ ಸರ್ ಅದಕ್ಕೆ.
ಹ್ಞೂ.
ಸೊ ಆ ಟೈಮ್ನಾಗ ಅದು ಕಚ್ಚಕ್ಕೆ ಟ್ರೈ ಮಾಡುತ್ತೆ, ಅಥವಾ ನಮಗೆ ಅದು ಬೇಕಂತ ಕಚ್ಚಲ್ಲ, ಅದಕ್ಕೆ ನಾವೇನಾದ್ರು ತೊಂದರೆ ಮಾಡ್ತೀವಿ ಅಂತ ಅನ್ನೋ ಒಂದು ಮನೋಭಾವನೆ ಇರ್ತೈತೆ. ಯಾಕಂದ್ರೆ ಅದ್ರ ಪಾಸ್ಟ್ ಕೆಲವೊಬ್ರು ಹೊಡೆದಿರ್ತಾರೆ, ಕಲ್ಲು ಒಗ್ದಿರ್ತಾರೆ, ಏನೋ ಮಾಡಿರ್ತಾರೆ. ಸೊ ಈಗ ನಾಯಿಗಳು ಯೂಶಲಿ ನಮ್ಗೆ ಮೇಜರ್ ರೆಸ್ಕ್ಯೂ ಬರೋದು ಡಾಗ್ಸಿಂದು ಅಥವಾ ಬೆಕ್ಕಿಂದು. ಸೊ ಅವ್ನ ಹಿಡಿಯಕ್ಕೆ ಹೋದಾಗ ಅವು ಪರ್ಚ್ಕೊಳ್ಳೋದು ಅಥವಾ ಕಚ್ಚಕ್ಕೆ ಟ್ರೈ ಮಾಡೋದು ಮಾಡ್ತವೆ. ಬಟ್ ಒಂದ್ಸತ ಅವಕ್ಕೆ ನಾವು ಏನು ಮಾಡಲ್ಲ ಅಂತ ಗೊತ್ತಾದಾಗ ನಮ್ಮ ಜೊತೆ ನಾರ್ಮಲ್ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡ್ತಾವೆ ಸರ್.
ಸ್ಟಾರ್ಟ್.
ಹಾಂ ಸರ್.
ನಿಮ್ಮ ಜೀವನದ ಸಂಪಾದನೆ ಹೆಂಗ್ ಮಾಡ್ಕೊಳ್ತಾ ಇದ್ದೀರಾ?
ಸರ್, ನಂದು ಹೊಲ ಇದೆ ಸರ್, ಒಂದು ಹತ್ತು ಎಕರೆ ಹೊಲ ಇದೆ.
ಹತ್ತು ಎಕರೆ ಹೊಲ ಇದೆ.
ಹಾಂ ಸರ್.
ಹಾಂ,
ಸೊ ಅದನ್ನೇ ನಾವು ಆ, ನಾನು ನಮ್ಮ ಮಾಮ ಇಬ್ರು ಸೇರಿ ಮಾಡ್ತಾ ಇದ್ದೀವಿ ಸರ್.
ಎಲ್ಲ ಮಾಡ್ತಾ ಇದ್ದೀರಾ. ಆಮೇಲೆ ಅದರ ಆದಾಯ ನಿಮಗೆ ಸರಿ ಹೋಗುತ್ತೆ?
ಹಾಂ ಸರ್, ನನ್ನ ಮನೆ ನಡ್ಸಕ್ಕಂತೂ ನನಗೆ ಆಗುತ್ತೆ.
ಸರಿ ಹೋಗುತ್ತೆ. ನೀವು ಸಂತೋಷವಾಗಿದ್ದೀರಾ?
ತೃಪ್ತಿ ಇದೆ, ನಾನು ನೆಮ್ ನೆಮ್ಮದಿ ಇದೆ.
ತೃಪ್ತಿ ಇದೆ, ನೆಮ್ಮದಿ ಇದೆ. ನಿಮಗೇನು ಹೆಚ್ಚು ಗಳಿಸ್ಬೇಕಂತ ಏನು ಆಸೆ ಇಲ್ಲ?
ಆಸೆ ಇಲ್ಲ ಸರ್, ಆಸೆ ಇಲ್ಲ.
ಆಸೆ ಏನಿಲ್ಲ. ಕೊಟ್ಟಿರೋದ್ರಲ್ಲಿ ನೀವು ಬಹಳ ಸಂತೃಪ್ತವಾಗಿದ್ದೀರಾ. ಆಮೇಲೆ ನೀವು ಈ ರೆಸ್ಕ್ಯೂ ಮಾಡ್ತೀರಲ್ಲ ಅನಿಮಲ್ಸ್, ಕೌಸ್, ಇದಕ್ಕೇನಾದರೂ ಚಾರ್ಜ್ ಮಾಡ್ತೀರಾ?
ಚಾರ್ಜ್ ಅಂತೂ ನಾನು ಇನ್ನೂವರೆಗೂ ಮಾಡಿಲ್ಲ ಸರ್.
ಹ್ಞೂ.
ಬಟ್ ಯೂಶಲಿ ನನಗೆ ಭಾಳ ಜನ ಹೇಳ್ತಾರೆ, ನೀನು ಚಾರ್ಜ್ ಮಾಡಪ್ಪ, ನಿನ್ನ ಲೈಫು ನೀನು ನೋಡ್ಕೋಬೇಕಂತೇಳಿ. ಬಟ್ ಯಾರಾದರೂ ಡೊನೇಷನ್ಸ್ ಕೊಟ್ಟರೆ ಅದನ್ನ ಮತ್ತೆ ಅಕ್ಸೆಪ್ಟ್ ಮಾಡ್ತೀನಿ.
ಅಕ್ಸೆಪ್ಟ್ ಮಾಡ್ತಾರೆ.
ಬಟ್ ಅದು ರೆಸ್ಕ್ಯೂ ಮೆಡಿಸಿನಿಗೆ ಅಥವಾ ಇದಕ್ಕೆ ಯೂಸ್ ಮಾಡ್ತೀನಿ ಸರ್.
ಬಟ್ ಅದಕ್ಕೇನೆ ರೆಸ್ಕ್ಯೂಗೆನೆ ಯೂಸ್ ಮಾಡ್ತಾ ಇದ್ದೀವಿ, ಮೆಡಿಸಿನ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಹಾಂ.
ಈಗೀಗ ಸ್ವಲ್ಪ ಸ್ನೇಕ್ ರೆಸ್ಕ್ಯೂ ಎಲ್ಲ ಹೋದರೆ ಕೆಲವೊಮ್ಮೆ ಮಿನಿಮಮ್ ಪೆಟ್ರೋಲ್ ಚಾರ್ಜಸ್ ಆದರೂ ಕೊಡಿ ಅಂತೇಳಿ ನಾವೇ ಕೇಳಬೇಕಾಗತ್ತೆ ಸರ್.
ಹೌದು ಹೌದೌದು
ಯಾಕಂದರೆ ಅದನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡು ಬೇರೆ ಥರ ಮಾತಾಡ್ತಾರೆ.
ಹೌದು ಹೌದು.
ಸೊ ಅದಕ್ಕೆ ಭಾಳ ಜನ ಹೇಳಿದ್ದಾರೆ. ಸೊ ನಾನು ಚಾರ್ಜ್ ಅಂತ ಮಾಡಲ್ಲ ಸರ್, ಅವರಾಗೆ ಮನಸ್ಸಿಂದ ಏನಾದ್ರು ಕೊಟ್ಟರೆ ಇಸ್ಕೊತೀನಿ, ಇಲ್ಲಾಂದ್ರೆ ಇಲ್ಲ ಸರ್.
ಹ್ಞೂ. ನಿಮಗೆ ಮಕ್ಕಳು?
ನನ್ನ ಇನ್ನೂ ಮ್ಯಾರೇಜ್ ಆಗಿಲ್ಲ ಸರ್.
ಮ್ಯಾರೇಜ್ ಆಗಿಲ್ಲ. ಯಾಕೆ ಆಗಬಾರ್ದು ಅಂತ ತಿಳ್ಕೊಂಡಿದ್ರ?
ಅದು ಟೈಮ್ ಬಂದಾಗ ಆಗ್ತೈತೆ ಸರ್, ಏನಿದ್ರು.
ಹಾಂ,
ನಾ ಏನು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗಿಲ್ಲ.
ಮಾಡಿಲ್ಲ. ಹಾಂ, ಯಾಕಂದ್ರೆ ಯೋಚನೆ ಆದರೂ ಮಾಡಬೇಕಲ್ಲ.
ನನಗೆ ಹಾಂ ಸರ್, ನನಗೆ ಇರೋ ರೆಸ್ಪಾನ್ಸಿಬಿಲಿಟೀಸಿಗೆ ಪ್ಲಸ್ ನನ್ನ ಇದೊಂದು ಫೀಲ್ಡ್ ನಾನು ಏನು ಚೂಸ್ ಮಾಡಿದ್ದೇನೆ, ಇದ್ರೊಳಗೆ ನನಗೆ ಒಂದು ಖುಷಿ ಇದೆ.
ಹ್ಞೂ.
ನನ್ನ ದೇವ್ರು ಹೇಗೆ ನಡೆಸ್ತಾ ಇದ್ದಾನೆ ಹಂಗೆ ನಡ್ಕೊಂಡು ಹೊರ್ತಾ ಇದ್ದೀನಿ.
ಭಾಳ ಸಂತೋಷ ಆಯಿತು. ಈಗಿನ ಯುವ ಜನರಿಗೆ ನೀವೇನಂತ ಮೆಸೇಜ್ ಕೊಡ್ತೀರಾ?
ಹಾಂ ಸರ್. ಆದಷ್ಟು ಆ, ಪ್ರಾಣಿಗಳಿಗೆ ಮಾತಾಡಕ್ ಬರಲ್ಲ ಸರ್. ಸೊ ಎಲ್ಲಾದರೂ ಏನಾದ್ರು ಗಾಯ ಆಗಿರ್ಬೋದು ಅಥವಾ ಏನೋ ಒಂದು ತೊಂದರೆ ಒಳಗೆ ಪ್ರಾಣಿ ಇದ್ರೆ ಅದಕ್ಕೆ ಹೆಲ್ಪ್ ಮಾಡಕ್ ಟ್ರೈ ಮಾಡ್ರಿ. ಆ, ನಿಮಗೆ ಅದಕ್ಕೆ ಹೆಲ್ಪ್ ಮಾಡೋಕ್ಕಾಗಿಲ್ಲ ಅಂದ್ರೆ ಹೊಡೆಯೋಕೆ ಹೋಗ್ಬೇಡ್ರಿ.